ಫಸ್ಟು ಮಹಿಳೆಯರು ಕೈ ಹಿಡಿತಾರೆ. ಅದು ಯಾವುದೇ ಸಮುದಾಯ ಇರ್ಬೋದು, ಕ್ರಿಶ್ಚಿಯನ್ ಆಗಿರ್ಬೋದು, ಮುಸ್ಲಿಂ ಆಗಿರ್ಬೋದು, ಹಿಂದೂ ಆಗಿರ್ಬೋದು, ಪ್ರತಿಯೊಬ್ಬರು ಕೈ ಹಿಡಿತಾರೆ. ಅದು ಲೇಡೀಸು ಫಸ್ಟು.
ಓಕೆ. ಸೊ ಹಾಗಾದರೆ ಚಾಮರಾಜನಗರದಲ್ಲಿ
ಹಾಂ, ಗೆಲುವು ಖಚಿತ, ನಿಶ್ಚಿತ.
ಯಾರ್ದು?
ಸುನಿಲ್ ಬೋಸ್ರವ್ರದ್ದು ಗೆಲುವು ಖಚಿತ. ಯಾಕೆಂದರೆ ನಮ್ಮ ಸರ್ಕಾರ, ಸಿದ್ದರಾಮಯ್ಯ ಅವ್ರ ಸರ್ಕಾರ ಮತ್ತು DK Shivakumar ಅವ್ರ ಸರ್ಕಾರ ಕೊಟ್ಟಿರೋ ಕೊಡುಗೆಗಳು ಮರೆಯಲಾಗಲ್ಲ. ಇನ್ನೂ ಒಂದು 10 ವರ್ಷ ಏನು ಮಾಡೋಕ್ಕಾಗಲ್ಲ ಯಾರು ಬಂದರು, ಆ ಥರ ಇದೆ ಇವತ್ತಿಂದು ಅವ್ರು ಕೊಟ್ಟಿರೋ ಭಾಗ್ಯಗಳು.
ಹ್ಞೂ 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 ಹ್ಞೂ
ಸೊ ಹಂಗಾಗಿ ಯಾವುದೇ ಕಾರಣಕ್ಕೂ ಏನೂ ತೊಂದರೆ ಆಗಲ್ಲ.
ಹ್ಞೂ
ಅತಿ ಅತಿ ಹೆಚ್ಚು ಲೀಡಲ್ಲಿ 1 ಲಕ್ಷದ ಮೇಲೆ ಲೀಡಲ್ಲಿ ಗೆಲ್ತಾರೆ.
ಓಕೆ. ಈಗ ಸುನಿಲ್ ಬೋಸ್ನ ಗೆಲ್ಲಿಸ್ಕೋಬೇಕು ಅಂದರೆ ಯಾಕೆ ಗೆಲ್ಲಿಸ್ಕೋಬೇಕು?
ಯಾಕೆ ಗೆಲ್ಲಿಸ್ಕೋಬೇಕು ಅಂದರೆ ಅವರು ಸತತವಾಗಿ ಒಂದು 15 ವರ್ಷ 20 ವರ್ಷದಿಂದ ಅವ್ರ ತಂದೆಯವ್ರಿಗೆ ಹೆಗಲು ಹೆಗಲು ಕೊಟ್ಟು ಮತ್ತು ಕಾಂಗ್ರೆಸ್ ಪಕ್ಷಕ್ಕೆ ಸಿದ್ದರಾಮಯ್ಯವರು ಏನೇ ಕೆಲಸ ಕಾರ್ಯಗಳು, ಏನೇ ಯಾವುದೇ ಯೋಜನೆಗಳು ತಂದರು ಅದನ್ನು ಜನಗಳಿಗೆ ತಲುಪಿಸೋಕ್ಕೆ ಕಷ್ಟಪಟ್ಟು ಕೆಲಸ ಮಾಡ್ತಿದ್ದಾರೆ, ಜನಗಳ ಜೊತೆ ಇದ್ದಾರೆ. ಸೊ ಹಂಗಾಗಿ ಅವ್ರನ್ನ ಗೆಲ್ಲಿಸ್ಕೊಳ್ಳೇಬೇಕು.
ಓಕೆ, ಅಂದರೆ ತಂದೆ ಮಾಡಿರೋ ಕೆಲಸ, ಈಗ ತಂದೆಗೆ ರಸ್ತೆ ರಾಜ ಅಂತ ಹೇಳ್ತಾರೆ, ಅಲ್ಲಿ ಸಂಪೂರ್ಣವಾಗಿ ಅಭಿವೃದ್ಧಿ ಮಾಡಿದೆ, PW minister ಆಗಿದೆ.
ಹೌದು ಹೌದು
ಆ ಒಂದು ಆಶೀರ್ವಾದ ಮಗನಿಗೂ ಕೂಡ ಸಿಗುತ್ತೆ, ಗ್ಯಾರಂಟಿನೂ ಕೂಡ ವರ್ಕೌಟ್ ಆಗುತ್ತೆ.
ಹೌದು
ಸೊ ಮತ್ತು ಇದ್ರ ಮೇಲೆ ಏನು ಓಟನ್ನು ಕ್ಯಾಲ್ಕುಲೇಟ್ ಮಾಡೋದಾದರೆ ಸೊ ಇನ್ನು ಯಾವ್ಯಾವ ಓಟ್ಗಳು ಬರ್ಬೋದು?
ಹೌದು. ಇಲ್ಲ, ಇವಾಗ ಈಗ ಓವರಾಲ್ ಎಲ್ಲ ಕಡೆ 7 MLAಗಳಿದ್ದಾರೆ. ಈಗ ಗುಂಡ್ಲುಪೇಟೆ ಆಗ್ಬೋದು, ಚಾಮರಾಜನಗರ ಆಗ್ಬೋದು, ಕೊಳ್ಳೇಗಾಲ ಆಗ್ಬೋದು, ನರಸೀಪುರ ಆಗ್ಬೋದು, ನಂಜನಗೂಡು ಆಗ್ಬೋದು, ಎಲ್ಲ ಕಡೆಯೂ ತುಂಬ ಚೆನ್ನಾಗಿದೆ. ಇವ್ರ ತಂದೆಯವರು ಮಾಡಿರೋ ಕೆಲಸಗಳು ನೀವು ಹೇಳ್ದಂಗೆ ಸಾವಿರಾರು ಕಿಲೋಮೀಟ್ರು PWD minister ಆಗಿದ್ದಾಗ ಎಲ್ಲರಿಗೂ ಓಡಾಡೋ ಥರ ಅನುಕೂಲ ಮಾಡಿಕೊಟ್ಟಿದ್ದಾರೆ.
ಹ್ಞೂ
ಅವರು BJPಯವರು ಬರೀ ಸುಳ್ಳು ಭರವಸೆ ಕೊಟ್ಟು ಹೊರಗಡೆಯಿಂದ ನಾವು ದುಡ್ಡು ತಂದುಬಿಡ್ತೀವಿ, 15 ಲಕ್ಷ ಹಾಕ್ಬಿಡ್ತೀವಿ, ಹಂಗೆ ಮಾಡ್ಬಿಡ್ತೀವಿ, ಹಿಂಗೆ ಮಾಡ್ತೀವಿ ಅಂತ ಬರೀ ಸುಳ್ಳು ಭರವಸೆ ಕೊಟ್ಟರು. ಇವರು ಏನು ಹೇಳ್ದೇನೆ ಚಿನ್ನದ ರೋಡ್ ಮಾಡ್ತೀವಿ, ಚಿನ್ನದ ರೋಡ್ ಮಾಡ್ತೀವಿ ಅಂತ ಅವ್ರು ಬರೀ ಬೊಗಳೆ ಬಿಟ್ರು. ಇವ್ರು ರಿಯಲಾಗಿ ಮಾಡಿದ್ದಾರೆ ಇವ್ರ ತಂದೆ. ಅದು ನಿಮ್ಮ ಕಣ್ಮುಂದೆನೇ ಕಾಣುತ್ತೆ ನಿಮಗೆ.
ಹ್ಞೂ ಹೌದು. ಯಾಕಂದರೆ
ಅದರಲ್ಲಿ ಸುಳ್ಳು ಏನಿಲ್ಲ, ಅವ್ರೇನು ಭರವಸೆ ಕೊಟ್ಟಿಲ್ಲ, ಮಾಡಿ ತೋರಿಸ್ಬಿಟ್ಟಿದ್ದಾರೆ ಆಲ್ರೆಡಿ. ಸೊ ಹಂಗಾಗಿ
ಈಗ ಮಿಕ್ಕಿದ್ದು ಮಗ ಬಂದು ಮಾಡ್ಕೋಬೇಕು.
ಖಂಡಿತ ಮಿಕ್ಕಿದ್ದು ಮಗ ಕಂಟಿನ್ಯೂ ಮಾಡ್ತಾರೆ, ಅದರಲ್ಲಿ ಎರಡು ಮಾತೇ ಇಲ್ಲ. ಯಾಕೆಂದರೆ ಅವರು ಸ್ನೇಹಜೀವಿ, ರಾಜಕಾರಣಿನೂ ಸ್ನೇಹಕ್ಕೂ ಸಿದ್ಧ, ಸಮರಕ್ಕೂ ಬದ್ಧ ಅಂತಾರಲ್ಲ, ಆ ಥರ ಒಳ್ಳೆ ವ್ಯಕ್ತಿ.
ಹ್ಞೂ
ಅವ್ರನ್ನ ಗೆಲ್ಲಿಸಿ ಜನಗಳು ಕೆಲಸ ತಗೋಬೇಕು, ಇನ್ನೂ ಹೆಚ್ಚಿನ ಕೆಲಸಗಳು ತಗೋಬೇಕು ಅವ್ರ ಕೈಯಿಂದ.
ಯಾವ ಯಾವ ಕ್ಯಾಟಗರಿ ಓಟ್ಗಳು ಇವ್ರಿಗೆ ಲಭಿಸುತ್ತೆ ಅನಿಸುತ್ತೆ? ಈಗ SC ಇದಾಗಿರ್ಬೋದು, ಮುಸ್ಲಿಮ್ಸ್ ಅವ್ರದ್ದಾಗಿರ್ಬೋದು, ಯಾವ ಥರ ಕ್ಯಾಟಗರಿ ಓಟ್ಗಳು ಇವ್ರಿಗೆ ಸಿಗಬಹುದು?
ಮುಸ್ಲಿಮ್ ಅವರು ಈಗ 99% ಒಂದು ಸೈಡ್ ಆಗೋಯ್ತದೆ ಅವ್ರದ್ದು. 1% ಆಚೆ ಈಚೆನೂ ಆಗೋ ಡೌಟ್ ಇದೆ ಈಗಿರೋ ಭರವಸೆಗಳು ಮತ್ತು ಬೇರೆ ಪಕ್ಷದವರು ಬೇರೆ ಬೇರೆ ಥರ ಸ್ಟೇಟ್ಮೆಂಟ್ಗಳು ಕೊಟ್ಟಿರೋದು ಎಲ್ಲ ನೊಂದ್ಬಿಟ್ಟಿದ್ದಾರೆ ಅವರು.
ಹ್ಞೂ ಹ್ಞೂ
ಮುಸ್ಲಿಂ ಸಮುದಾಯ ಒಂದು ಸೈಡ್ ಅಂತೂ ಇದೆ. ಇನ್ನು ಬೇರೆ SC ST ಎಲ್ಲ ಸಮಾಜನೂ ನಮ್ಮ ಈ ಕೊಟ್ಟಿರೋ ಭಾಗ್ಯಗಳು ಮತ್ತು ಅದರಲ್ಲೂ ಮಹಿಳೆಯರು ಫಸ್ಟು ಮಹಿಳೆಯರು ಕೈ ಹಿಡಿತಾರೆ.
ಒಟ್ಟಿಗೆ.
ಅದು ಯಾವುದೇ ಸಮುದಾಯ ಇರ್ಬೋದು, ಕ್ರಿಶ್ಚಿಯನ್ ಆಗಿರ್ಬೋದು, ಮುಸ್ಲಿಂ ಆಗಿರ್ಬೋದು, ಹಿಂದೂ ಆಗಿರ್ಬೋದು, ಪ್ರತಿಯೊಬ್ಬರು ಕೈ ಹಿಡಿತಾರೆ.
ಹ್ಞೂ
ಅದು ಲೇಡೀಸು ಫಸ್ಟು.
ಓಕೆ. ಸೊ ಹಾಗಾದರೆ ಚಾಮರಾಜನಗರದಲ್ಲಿ
ಹಾಂ, ಗೆಲುವು ಖಚಿತ, ನಿಶ್ಚಿತ.
ಯಾರ್ದು?
ಸುನಿಲ್ ಬೋಸ್ರವ್ರದ್ದು ಗೆಲುವು ಖಚಿತ.
ಇದು wrightnews.